ಬೊಲೆರೋ ಸ್ಕೂಟಿ ಮಧ್ಯ ಭೀಕರ ಅಪಘಾತ, ದಂಪತಿಗಳು ಸ್ಥಳದಲ್ಲೇ ಸಾವು. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕಿನ ಹಿರೇಕಾನವಂಗಲ ಗ್ರಾಮದಲ್ಲಿ ನಡೆದ ಘಟನೆ. ಮೃತ ದಂಪತಿಗಳು ಅರ್ಜುನ್ 36 ವರ್ಷ ಮತ್ತು ಶ್ವೇತಾ 34 ವರ್ಷ. ಇವರು ಸಿದ್ದಾಪುರ ಗ್ರಾಮದ ನಿವಾಸಿಗಳು. ದಂಪತಿಗಳು ಸಿದ್ದಾಪುರ ಗ್ರಾಮದಿಂದ ಅಜ್ಜಂಪುರಕ್ಕೆ ಹೋಗುವಾಗ ಹಿರೇಕಾನವಂಗಲ ಗೇಟ್ ಬಳಿ ಬೊಲೆರೋ ಗಾಡಿ ಅತಿ ವೇಗದಿಂದ ಬಂದು ಸ್ಕೂಟಿಗೆ ಡಿಕ್ಕಿ ಹೊಡೆದ ಪರಿಣಾಮ ದಂಪತಿಗಳು ಸ್ಥಳದಲ್ಲೇ ಮೃತಪಟ್ಟಿರುತ್ತಾರೆ. ಬೊಲೆರೋ ಚಾಲಕ ದಾವಣಗೆರೆ ಮೂಲದವನು ಎನ್ನಲಾಗಿದ್ದು, ಅಜ್ಜಂಪುರ ಪೊಲೀಸರು ಬಂಧಿಸಿರುತ್ತಾರೆ. ಈ ಪ್ರಕರಣ ಅಜ್ಜಂಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುತ್ತದೆ. ಈ ಘಟನೆ ಬಗ್ಗೆ ತಿಳಿಯುತ್ತಿದ್ದಂತೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ.